Hi friends, welcome back to Pooja Harish YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಇವತ್ತಿನ ರೆಸಿಪಿ ಬಂದು ಟೊಮೊಟೊ ಸಾಸ್, ಅಂದರೆ ವಿನೆಗರ್ ಯೂಸ್ ಮಾಡ್ದೇ ಹೇಗೆ ಮಾಡೋದು ಅಂತ ನಾನು ರೆಸಿಪಿನ ಶೇರ್ ಮಾಡ್ತೀನಿ. ವಿಡಿಯೋನ ವಾಚ್ ಮಾಡಿ ಕೊನೆವರೆಗೂ, ಸ್ಕಿಪ್ ಮಾಡಬೇಡಿ. ಆಲ್ರೆಡಿ ನಾನಲ್ಲಿ ನಾಲ್ಕೈದು ಬಾದಾಮಿ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಂಗ್ರೀಡಿಯೆಂಟ್ಸ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಬೆಲ್ಲ ಮೂರು ಸ್ಪೂನು, ಹಾಫ್ ಸ್ಪೂನು ಖಾರದ ಪುಡಿ, ಮೂರು ಸ್ಪೂನು ಸಕ್ಕರೆ, ಹಾಫ್ ಭಾಗ ಮಾಡಿಟ್ಟಿದ್ದೀನಿ ನಾನು ನಿಂಬೆಹಣ್ಣನ್ನು, ಮತ್ತು ಉಪ್ಪು ಒಂದು ಹಾಫ್ ಸ್ಪೂನ್ ಹಾಕಿ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕಟ್ ಮಾಡಿರುವಂತಹ ಟೊಮೊಟೊನ ಬಿಸಿ ನೀರಿಗೆ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಆಲ್ರೆಡಿ ಒಂದು ಕುದಿ ಕೂಡ ಬಂದಿದೆ ಬೆಂದು. ಅದು ಸಿಪ್ಪೆ ಸಪ್ರೇಟ್ ಆಗಬೇಕು, ಆ ರೀತಿ ಚೆನ್ನಾಗಿ ಬೇಯಿಸಬೇಕು. ಅರ್ಧ ಬರ್ಧ ಬೆಂದರೆ ಚೆನ್ನಾಗಿರೋದಿಲ್ಲ, ಬೇಗ ಹಾಳಾಗುತ್ತೆ ಸಾಸ್ ಬಂದು. ಆಲ್ರೆಡಿ ಬೆಂದಿದೆ, ಸಿಪ್ಪೆ ಸಪ್ರೇಟ್ ಮಾಡಿ ನಾನು ಟೊಮೊಟೊ ತಣ್ಣಗಾದಮೇಲೆ ಮಿಕ್ಸಿಲಿ ಗ್ರೈಂಡ್ ಮಾಡಿ ಚೆನ್ನಾಗಿ ಜರಡಿನಲ್ಲಿ ನಾನು ಸೋಸಿದ್ದೀನಿ. ಸೋಸಬೇಕು, ಏಕೆಂದರೆ ಬೀಜ ಎಲ್ಲ ಇರುತ್ತೆ ಅಲ್ವಾ, ಬೀಜ ಇರಬಾರ್ದು. ಸೋಸಿ ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನ್ನ ಬಿಸಿಗಿಟ್ಟಿದ್ದೀನಿ. ಪ್ಯಾನ್ ಕೂಡ ಬಿಸಿ ಆದಮೇಲೆ ನಾನಿಲ್ಲಿ ಸೋಸಿಟ್ಕೊಂಡಿರುವಂಥ ಟೊಮೊಟೊ ರಸನೂ ಕೂಡ ಹಾಕಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಟು ನೀವು ಟೊಮೊಟೊ ಸಾಸನ್ನ ರೆಡಿ ಮಾಡಬೇಕು, ಏಕೆಂದರೆ ಟೊಮೊಟೊ ಸಾಸು ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒತ್ತುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರೋದಿಲ್ಲ. ಆಲ್ರೆಡಿ ಒಂದು ಕುದಿ ಕೂಡ ಬರ್ತಿದೆ ನೋಡಿ. ಕುದಿ ಬಂದಮೇಲೆ ನಾನಿಲ್ಲಿ ಹಾಫ್ ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ. ಖಾರ ನೋಡಿ ಹಾಕ್ಕೊಳ್ಳಿ, ನಿಮ್ಮ ಖಾರದ ಪುಡಿ ಅಂದರೆ ಜಾಸ್ತಿ ಖಾರ ಇದ್ದರೆ ಒಂದು ಹಾಫ್ ಸ್ಪೂನ್ ಸಾಕು. ನಿಮಗೆ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಅದು ಕೂಡ ನೀಟಾಗಿ ಕೈಯಾಡಿ, ಗಂಟಿರ್ದೇ ಹಾಗೆ ಕೈಯಾಡಿ ನೀಟಾಗಿ ನೋಡಿ, ನೀಟಾಗಿ ಕೈ ಆಡಿದ್ದೀನಿ. ಮತ್ತು ಅದಕ್ಕೆ ಹೊಂದ್ಕೊಂಡಿದೆ. ನೆಕ್ಸ್ಟ್ ಇಲ್ಲಿ ಮೂರು ಸ್ಪೂನು ಸಕ್ಕರೆ ಕೂಡ ಇಟ್ಕೊಂಡಿದ್ದೆ, ಸಕ್ಕರೆನೂ ಕೂಡ ಹಾಕಿ ಅದನ್ನು ಕೂಡ ನೀಟಾಗಿ ಕೈಯಾಡಿ. ಟೊಮೊಟೊ ರಸದಲ್ಲಿ ನೀಟಾಗಿ ಅದು ನೀಟಾಗಿ ಕರಗಬೇಕು, ತಿಕ್ನೆಸ್ ಬರುತ್ತೆ. ಸಕ್ಕರೆ ಮತ್ತು ಬೆಲ್ಲ ಹಾಕೋದ್ರಿಂದ ತಿಕ್ಸ್ನೆ ತಿಕ್ನೆಸ್ಸು ಇಲ್ಲಿ ಜಾಸ್ತಿ ಆಗುತ್ತೆ, ಮತ್ತು ಅದು ಕೂಡ ಚೆನ್ನಾಗಿ ಬರುತ್ತೆ ಸಾಸ್ ಬಂದು. ಬೆಲ್ಲನ ನೀವು ಜಾಗ್ರಿ ಪೌಡರ್ ಅದು ಸಿಗುತ್ತೆ, ಅದನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಕಲ್ಲು ಬೆಲ್ಲ ಸಿಗುತ್ತಲ್ಲ, ಉಂಡೆ ಬೆಲ್ಲ, ಅದನ್ನು ನಾನು ಮೂರು ಸ್ಪೂನಷ್ಟು ಜಜ್ಜಿ ಮೂರು ಸ್ಪೂನ್ ಹಾಕಿದ್ದೀನಿ ನೋಡಿ. ಬೆಲ್ಲ ಹಾಕಿದ ಮೇಲೆ ಇದು ತಿಕ್ನೆಸ್ಸು ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಹಾಫ್ ಸ್ಪೂನ್, ಒಂದು ಕಾಲು ಸ್ಪೂನಷ್ಟು ನಾನಿಲ್ಲಿ ಉಪ್ಪು ಇಟ್ಕೊಂಡಿದ್ದೆ, ಅದರಲ್ಲೂ ನಾನು ಸ್ವಲ್ಪ ಹಾಕಿದ್ದೀನಿ. ಫುಲ್ ಹಾಕಿದ್ರೆ ಆಮೇಲೆ ತುಂಬ ಉಪ್ಪಾಗುತ್ತೆ. ಸ್ವಲ್ಪ ಹಾಕ್ತಾ ಹಾಕ್ತಾ ಟೇಸ್ಟ್ ನೋಡಿ ಹಾಕೋಣ. ನಿಮಗೆ ಹೆಂಗೆ ಅನಿಸುತ್ತೆ ಹಂಗೆ ಹಾಕ್ಕೊಳ್ಳಿ, ಟೇಸ್ಟ್ ನೋಡಿ. ನೀಟಾಗಿ ಬೆಲ್ಲ ಸಕ್ಕರೆ ಎಲ್ಲ ನೀಟಾಗಿ ಹದವಾಗಿ ಮಿಕ್ಸ್ ಆಗಿ ಕರಗಿದೆ. ಇಲ್ಲಿ ಹಾಫ್ ಹೋಳ್ನಷ್ಟು ನಾನಿಲ್ಲಿ ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನೀಟಾಗಿ ಬೀಜ ಎಲ್ಲ ತೆಗೆದ್ಬಿಟ್ಟು ಹಿಂಡಿ ಹಿಂಡಿ ಆದಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ನಾನಿಲ್ಲಿ ಹುಣಸೆಹಣ್ಣು ನೆನೆ ಹಾಕಿ ಹುಣಸೆ ರಸನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ನೀಟಾಗಿ ಕೈಯಾಡಿ.
ಚೆನ್ನಾಗಿ ಹುಳಿ, ಉಪ್ಪು, ಖಾರ ಎಲ್ಲ ಒಂದೇ ರೀತಿ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಟು ಕುದಿಸ್ಬೇಕು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಈ ರೆಸಿಪಿನ, ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಮಾಡಿರೋದು, ತುಂಬ ಚೆನ್ನಾಗಿದೆ ರೆಸಿಪಿ ಬಂದು. ನೀವು ಅಂಗಡೀಲಿ ತೊಗೊಳೋದು ಅದೆಷ್ಟು ದಿನ ಆಗಿರುತ್ತೋ, ಟೊಮೊಟೊ ಎಲ್ಲ ಹಾಕಿರ್ತಾರೆ, ನಾವು ನೋಡಿರೋದಿಲ್ಲ. ಕೊಳ್ತಿರೋ ಟೊಮೊಟೊನಲ್ಲೂ ಮಾಡಿರ್ತಾರೆ, ಬಟ್ ನಮಗೆ ಗೊತ್ತಿರೋದಿಲ್ಲ ಅಲ್ವಾ. ಅವರು ಫ್ಲೇವರ್ಸು ಯಾವುದ್ಯಾವುದು ಅಂದರೆ ಏನೇನೋ ಮಿಕ್ಸ್ ಮಾಡಿ ಹಾಕಿರ್ತಾರೆ. ವಿನೇಗರು ಕೂಡ ತುಂಬ ಸೇವಿಸಬಾರ್ದು, ಅದಕ್ಕೋಸ್ಕರ ವಿನೇಗರ್ ಇಲ್ಲದೇ ಈ ಥರ ಮಾಡಿಕೊಂಡ್ರೆ ತುಂಬ ಹೆಲ್ತಿಯಾಗಿರುತ್ತೆ ಮಕ್ಕಳಿಗೂ ಕೂಡ. ನೋಡಿ, ಇದು ಹೇಗೆ ರೆಡಿಯಾಗಿದೆ ಅಂತ ಚೆಕ್ ಮಾಡೋದಕ್ಕೆ ಒಂದು ಚಿಕ್ಕ ಪ್ಲೇಟಲ್ಲಿ ಒಂದು ಸ್ಪೂನು ಹಾಕ್ಬಿಟ್ಟು ಬೇಗ ಬೇಗ ಅದು ಕೆಳಗಡೆ ಇಳಿದ್ರೆ ಅದು ಮೀನ್ಸ್ ಅಂದರೆ ನೀರು ನೀರಾಗಿರುತ್ತೆ. ನೋಡಿ, ನಾನಿಲ್ಲಿ ಹಾಕಿ ತೋರಿಸ್ತಿದ್ದೀನಿ, ನಿಧಾನವಾಗಿ ಕೆಳಗಡೆ ಬರ್ತಿದೆ ಅಂದರೆ ಗಟ್ಟಿಯಾಗಿ ಥಿಕ್ನೆಸ್ ಆಗಿ ರೆಡಿ ಆಗಿದೆ ಆಲ್ರೆಡಿ ಸಾಸು. ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ನೋಡಿ. ಆಲ್ರೆಡಿ ರೆಡಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ನನಗೆ ತುಂಬ ಇಷ್ಟ ಆಯಿತು. ಮತ್ತು ಟೇಸ್ಟು ಕೂಡ ನೋಡಿದೆ, ಉಪ್ಪು, ಹುಳಿ, ಖಾರ ಎಲ್ಲ ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಟ್ರೈ ಮಾಡಿ. ಹುಳಿ ಟೊಮೊಟೊನಲ್ಲೂ ಕೆಲವ್ರು ಮಾಡ್ತಾರೆ, ನಾನಿಲ್ಲಿ ಎರಡು ಮಿಕ್ಸ್ ಮಾಡಿ ಅದೆರಡು ಇದೆರಡು ಹಾಕಿ ಮಾಡಿದ್ದೆ. ಆಲ್ರೆಡಿ ರೆಡಿಯಾಗಿದೆ. ಆದಷ್ಟು ಗ್ಲಾಸ್ ಜಾರ್ಗೆನೇ ಹಾಕಿ ಇಟ್ಕೊಳ್ಳಿ. ಈ ವಿಡಿಯೋ ವಾಚ್ ಮಾಡೋದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.